ಆದರೆ ಈ ಜಗತ್ತಿನಲ್ಲಿ ಬಸವಣ್ಣನವರನ್ನ ನಾವು ನೆನೆಸ್ಬೇಕಂದ್ರೆ ಏನು? ಬಸವಣ್ಣನವರಂದ್ರೆ ಯಾರು? ಏನು ಬಸವಣ್ಣ ಅಂತ ಹೇಳಿದ್ರೆ ಏನು ಬಿಜ್ಜಳನ ಆಸ್ಥಾನದ ಪ್ರಧಾನಮಂತ್ರಿಯೇ? ಏನು ಕರ್ಣಿಕನೇ ಅಥವಾ ದಂಡನಾಯಕರೇ? ಏನು ಅನುಭಾವ ಮಂಟಪದ ನಿರ್ಮಾಪಕರೇ? ವಚನ ಸಾಹಿತ್ಯ ಸಂಸ್ಕೃತಿಯ ಮೇರುಗಿರಿಯ ಸದೃಷ್ಟ ಪವಾಡದ ಅನುಷ್ಠಾನದ ಅನುಸಂಧಾನದ ವ್ಯಕ್ತಿಯೇ? ಯಾರು ಬಸವಣ್ಣ? ಯಾರು ಬಸವಣ್ಣ? ಬಹಳ ಜನರಿಗೆ ಬಹಳ ಜನರಿಗೆ ನೋವಾಗ್ತದ್ರಿ. ಈ ದೇಶದ ರಾಷ್ಟ್ರೀಯ ಧರ್ಮ ಯಾವ್ದಾರು ಇದ್ರೆ, ಈ ದೇಶದ ರಾಷ್ಟ್ರೀಯ ಧರ್ಮ ಅಂತ ಯಾವ್ದಾರು ಇದ್ರೆ ಅದು ಬಸವ ಧರ್ಮ, ಅದು ರಾಷ್ಟ್ರ ಧರ್ಮ, ಶರಣ ಧರ್ಮ ಅನ್ನತಕ್ಕಂಥದ್ದು. ಕ್ಷಣಿಕವಾದಂತಹ ಸುಖಭೋಗಕ್ಕಾಗಿ ತಮ್ಮ ಆತ್ಮವಂಚನೆಯ ಮಾತುಗಳನ್ನು ಆಡಬಾರ್ದು. ನಾವ್ಯಾರು ಎಂದೂ ಮಾತಾಡಬಾರ್ದು, ಎಂದೂ ಮಾತನಾಡ. ವೈ ಎದಕ್ಕಾಗಿ ಕೇಳ್ತದದು? It's very beautiful concept of the ಬಸವೇಶ್ವರರಿ. ಬಸವಣ್ಣನ ಯಾರು ಅರ್ಥ ಮಾಡ್ಕೊಂಡಿಲ್ರಿ ಜಗತ್ತಿನಲ್ಲಿ. ಬಸವಣ್ಣನವರನ್ನು ಯಾರು ಅರ್ಥ ಮಾಡ್ಕೊಂಡಿಲ್ಲ ಜಗತ್ತಿನಲ್ಲಿ. ಭಾಷಣಕ್ಕೆ ಸೀಮಿತ ಆದೋ, ಗರ್ಭಗುಡಿ ಸಂಸ್ಕೃತಿಗೆ ಸೀಮಿತವಾದೋ, ಜಯಂತಿಗೆ ಸೀಮಿತವಾದೋ, ಯಾರು ಬಸವಣ್ಣ? ಭಾಷಣ ಚೆನ್ನಾಗಿ ತಿಳ್ಕೊಳ್ಬೇಕಾಗ್ತದೆ ಬಸವಣ್ಣ ಯಾರು ಅಂತ. ಹೌದ್ರಿ, ಬಸವಣ್ಣನವರು ಈ ಜಗತ್ತಿನಲ್ಲಿ ಸನಾತನ ಧರ್ಮದ ಕಮ್ಯಕುಲದ ಶೈವ ಬ್ರಾಹ್ಮಣರ ಮನೆತನದಲ್ಲೇ ಹುಟ್ಟಿದವರು ಅಲ್ವಾ? ಅಲ್ವಾ? ವೇದ ಆಗಮಗಳ ಪಾರಂಗತವನ್ನು ಪಡೆದವರು, ಮಂಡಿಗೆಯ ಮಾದಿರಾಜನ ಮಗನಾಗಿ ಹುಟ್ಟಿದವರು, ಸ್ಮೃತಿ ಉಪನಿಷತ್ತುಗಳು, ಭಗವದ್ಗೀತೆ, ವ್ಯಾಸನ ಹದಿನೆಂಟು ಪುರಾಣದಲ್ಲಿ ಹತ್ತು ಶಿವಪುರಾಣ, ಎಂಟು ವಿಷ್ಣು ಪುರಾಣಗಳನ್ನು ಅಭ್ಯಾಸ ಮಾಡಿದವರು ಅಲ್ವಾ? ನಾವೆಲ್ಲ ಯಾರ್ರೀ ಬಸವಣ್ಣವ್ರ ಮುಂದೆ ಒಂದು ವಚನ ಹೇಳ್ತೀವಿ ನಾವೆಲ್ಲರೂ, ಕಳಬೇಡ ಕೊಲಬೇಡ ಹುಸಿಯೇ ನುಡಿಯಲು ಬೇಡ, ನನಗೆ ಮಾತ್ರ ಹೇಳಬೇಡ ಅಲ್ವಾ? ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ನನಗೆ ಮಾತ್ರ. ಹ್ಮ್ ಬಹಳ ಚಂದ ರೀ ನಮಗೆ ಬಸವಣ್ಣ ಅಂದ್ರೆ ಗೊತ್ತಿತ್ತಪ್ಪ. ಸನಾತನ ಧರ್ಮದಲ್ಲೇ ಹುಟ್ಟಿದಂತಹ ಬಸವಣ್ಣನವರು, ವೈದಿಕ ಧರ್ಮದಲ್ಲೇ ಹುಟ್ಟಿದಂಥ ಬಸವಣ್ಣನವರು, ನಾಲ್ಕು ವೇದ ಶಾಸ್ತ್ರ ಪುರಾಣಗಳನ್ನು ಅಭ್ಯಾಸ ಮಾಡಿದವರು. ಈ ಜಗತ್ತಿನಲ್ಲಿ ಅವರಂತಹ ಅನುಭಾವಿಗಳು, ಅವರಂಥ ಸಂಸ್ಕೃತವನ್ನು ಕಲಿತವರನ್ನೇ ನಾವು ನೋಡಿಲ್ಲ. ಹಾಗಾದರೆ ಈ ಜಗತ್ತಿನಲ್ಲಿ ಇಂತಹ ಆ ಧರ್ಮದಲ್ಲಿ ಹುಟ್ಟಿದಂಥ ಬಸವಣ್ಣನವರು ಪುನಃ ಹನ್ನೆರಡನೇ ಶತಮಾನದಲ್ಲಿ ಯಾಕೆ ಬಸವ ಧರ್ಮ ಅನ್ನತಕ್ಕಂಥ ಧರ್ಮವನ್ನು ತೆಗೆದ್ರು?
ಯಾಕೆ ಲಿಂಗವಂತ ಧರ್ಮ ಅನ್ನತಕ್ಕಂಥದನ್ನು ತಂದರು? ಯಾಕೆ ಆವೈದಿಕ ಪರಂಪರೆಯ ಧರ್ಮವನ್ನು ತಂದರು? ಯಾಕೆ ವಚನ ಧರ್ಮದ ಚಳುವಳಿಯನ್ನು ಪ್ರಾರಂಭ ಮಾಡಿದ್ರು? It's very beautiful ರೀ. ಬಸವಣ್ಣ ಒಂದ್ಸಲ ನಮಗೆ ಗೊತ್ತಿಲ್ಲರಿ, ನೀವು ತಿಳ್ಕೊಳ್ಬೇಕು. ಸರ್ ಸಿದ್ದಪ್ಪ ಕಂಬಳಿಯವರು ಅಂತ ಈ ನಾಡಿನಲ್ಲಿ ಆಗಿ ಹೋಗಿದ್ದಾರೆ. ಬಹಳ ಜನರಿಗೆ ಗೊತ್ತಿಲ್ಲ. ಬಾಂಬೆ ಗೌರ್ಮೆಂಟ್ನಲ್ಲಿ ಏಳು ಸಚಿವ ಸ್ಥಾನವನ್ನು ಪಡೆದುಕೊಂಡಂಥವರು, ಕರ್ನಾಟಕದ ಅತಿ ಅದ್ಭುತವಾದಂಥವರು ಸರ್ ಸಿದ್ದಪ್ಪ ಕಂಬಳಿಯವರು. ಕರ್ನಾಟಕದ ಯೂನಿವರ್ಸಿಟಿಗೆ ತಂದವರು, ಕಾಲೇಜು ಸ್ಥಾಪನೆ ಮಾಡಿದವರು, ಆಠಾಲ್ ರುದ್ರಗೌಡರ ಕಾಲದವರು, ಬಹಳ ದೊಡ್ಡ ಸರ್ ಸಿದ್ದಪ್ಪ ಕಂಬಳಿಯವರು. ಅವರು ಬಹಳ ದೊಡ್ಡ ವ್ಯಕ್ತಿ. ನೀವು ಗೂಗಲ್ಗೆ ಹೋಗ್ರಿ, who is the Siddappa Kambali ಅಂತ ಗೊತ್ತಾಗ್ತದೆ. ಅಂಬೇಡ್ಕರ್ ಅವರು ಎಮ್ ಎ ಮುಗಿಸಿದ ಮೇಲೆ ಅಂಬೇಡ್ಕರ್ ಅವರ ಮನೆಗೆ ಬಾಗಿಲಿಗೆ ಹೋಗಿ, ನೀನು ಎಮ್ ಎ ಆಗಿದೆಯಪ್ಪ, ಬಸವಣ್ಣನವರು ಎಲ್ಲರನ್ನು ಪ್ರೀತಿ ಮಾಡಬೇಕು ಅಂತ ಹೇಳಿದರೆ ನಿಮ್ಮಂಥವ್ರನ್ನ ಪ್ರೀತಿ ಮಾಡುವ ಧರ್ಮದಲ್ಲಿ ನಾನು ಹುಟ್ಟಿದ್ದೇನೆ, ಅದಕ್ಕಾಗಿ ಬಾ ಅಂತ ಕರೆದುಕೊಂಡು ಬಂದು ಕಾಲೇಜಲ್ಲಿ ಸ್ಥಾನಮಾನವನ್ನು ಕೊಟ್ಟವರು ಸರ್ ಸಿದ್ದಪ್ಪ ಕಂಬಳಿಯವರು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು. ಯಾರು ಬಸವಣ್ಣ ಅನ್ನುವುದಕ್ಕೆ ನೀವು ಬಹಳ ಗಮನ ಇಡಬೇಕು. ಇಂತಹ ಬಸವಣ್ಣನವರು ಹುಟ್ಟಿದ್ರಪ್ಪ. ಹುಟ್ಟಿದಂತಹ ಬಸವಣ್ಣನವರು ಬಸವಣ್ಣನವರನ್ನು ಸನಾತನ ಧರ್ಮದಲ್ಲಿ ಹುಟ್ಟಿದ್ದಾರೆ ಅನ್ನತಕ್ಕಂತಹ ಮಾತುಗಳನ್ನು ನಾವು ಕೇಳುವುದಾದರೆ, ಬಸವಣ್ಣನವರ ಸನಾತನ ಧರ್ಮದ ಆಚರಣೆಯಲ್ಲಿದ್ದಂಥ ಮನೆ ಒಳಗಡೆ ಹೋಮ ನಡೆಯುವಂಥ ಸಂದರ್ಭದಲ್ಲಿ ಆ ಹೋಮ ನಡೆಯುವಂಥ ಸನಾತನ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣನವರು ನನಗೆ ಈ ಧರ್ಮದಲ್ಲಿರ್ತಕ್ಕಂತಹ ಭೇದ ಭಾವಗಳು ನನಗೆ ಇಡಿಸ್ತಾ ಇಲ್ಲ, ನನ್ನ ಅಕ್ಕನಿಗೆ ಜನಿವಾರ ಕೊಡದೇ ಇದ್ದರೆ ನನಗೆ ಜನಿವಾರ ಬೇಡ, ಈ ಧರ್ಮದಲ್ಲಿ ತಾರತಮ್ಯ ಇದೆ ಅನ್ನತಕ್ಕಂಥ ಮಾತನ್ನು ಹೇಳಿ ಬಸವಣ್ಣನವರು ಆ ಹೋಮ ಹಾಕುವಂತಹ ಕಿಚ್ಚುವನ್ನ ಸನಾತನ ಧರ್ಮದ ವಿರೋಧವಾಗಿ ಸಾರದರಲ್ಲ. ಕಿಚ್ಚು ದೈವವೆಂದು ಹವಿಯ ನಿಕ್ಕುವನ ಮನೆಯಲ್ಲಿ ಕಿಚ್ಚೆದ್ದು ಬಬ್ಬಿಡುತ್ತಿರುವಾಗ ಬಚ್ಚಲ ನೀರ ಬೀದಿಗೆ ಧೂಳ ಹೊಯ್ದು ಬಬ್ಬಿಡುತ್ತಿರುವರಯ್ಯ, ಒಂದನೇ ಮರೆತು ನಿಂದಿಸುವರಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ. Who is the Basavanna? What's the Basavanna? Why Basavanna?